ನನ್ಗೆ ಗೊತ್ತಿದ್ದಿಲ್ಲ ನೋಡ. ಅಲ್ಲ, ನಿನ್ನಂತವ್ ನಾ ಗಂಡನಾಗ ಪಡೆಯಾಕ ಬಾಳ್ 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 ಪುಣ್ಯ ಮಾಡೀನಿ.
ಇನ್ನು ಮದುವೆನಾಗಿಲ್ಲ ಚಾಂದಿನಿ, ಇಲ್ಲೇ ಚಾಲು ಮಾಡಿದಲ್ಲ ನೀನು.
ಅಯ್ಯ, ಅದೇ ಲೆಕ್ಕದೆ ದಾನಲ್ಲ ನಮ್ಮಪ್ಪ ಮುದಿಯ ಇದಿ ಗಂಟು ಬಿದ್ದಾಗ ಬಿದ್ದಾನ ಮುದಿ ಮೂಳೆ.
ಹಾ, ನಿಮ್ಮ ಅಪ್ಪಗ ಕೊಂದ್ ಬಿಟ್ರ
ಆವ ಇಡೀ ಲೋಕ ಸತ್ರ ಅವ್ ಸಾಯಂಗಿಲ್ಲ.
ನಾ ಒಂದು ಪ್ಲಾನ್ ಮಾಡಿ ಚಾಂದಿನಿ.
ಅದ್ ಯಾವ್ದಪ್ಪ ನಿನ್ನ ಪ್ಲಾನು?
ನನ್ನ ಹತ್ತಿರ ಒಂದೆರಡು ವಿಷದ ಗುಳಿಗೆ ಅದಾವ. ಆ ವಿಷದ ಗುಳಿಗೆ ನಿಮ್ಮ ಅಪ್ಪ ಊಟ್ನಾಗ ಹಾಕಿ ಬಿಡು. ಆ ಮ್ಯಾಲ ನೋಡ ಶೆಟ್ಟಿದ ಹೊಡ್ತಾನ ತಳದಿನ ಮ್ಯಾಲ ಮ್ಯಾಲಿನ ತಳಗ ಹಾಕೋತ್ ಹೋಗ್ಬಿಡ್ತಾನ.
ಅಯ್ಯೋ, ಇಸದ ಗುಳಿಗೆ ವಲ್ಲಪ್ಪ, ನನಗೆ ಯಾಕೋ ಬಾಳ ಹೆದ್ರಿಕ್ ಬರಂಗತಿ. ಕಾಲ ಹಾಕೋ ನಡಗಾಕತ್ತಿ, ಅವು ಎದಿ ದಗಕ್ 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 ಮಾಡಕತ್ತೈತಿ.
ಅಲ್ಲ ಚಾಂದಿನಿ, ನಾವಿಬ್ರು ಒಂದಾಗ್ಬೇಕಂದ್ರ ಈ ಕೆಲಸ ಮಾಡ್ಬೇಕು ನೋಡ್ ಚಾಂದಿನಿ. ವಿಚಾರ ಮಾಡು, ಏನ ನಾನ್ ಬೇಕ ಏನ ನಿಮ್ಮ ಅಪ್ಪ ಹಲ್ಕಟ್ ಶೆಟ್ಟಿ ಬೇಕ?
ಅಯ್ಯ, ಅದನ್ ತಗೊಂಡ್ ಏನ್ ಮಾಡ್ಲಿ, ನನಗ್ ನೀನ ಬೇಕಾ
ನೀನೇ ಬೇಕಾ? ಹಂಗಾದ್ರ ತಗೋ ತಗೋ, ಇದೇ ಖುಷಿಯಾಗಿ ಹೋಗುದ್ ಬಿಡು.
ತಾತ.
ಹಂಗಾದ್ರ ಒಂದು ಹಾ ಸತ್ ಹೋಗಿ ಮುಚ್ಚಿ ಬರೋಣ ಆಮ್ಯಾಲ.
ತಾ ಹೆಂಗಾರ ಮಾಡಿ ಸತ್ ಹೋಗ್ಲಿ ಅವ. ಏನ್ ಹುಡ್ಗ, ಏನ
ಗಿಂಡಿ ಕಡಲ ಅನಿಸ್ತಾರ
ಯಾರವರು?
ನಮ್ಮ ಸಿರ್ಕನಳ್ಳಿ ಹುಡುಗೂರ ಗಿಂಡಿಗೆ ಕಲ್ಲ ಬಗಿತಾರ.
ಏನ್ ರಾಜಾ?
ಜಾತಿಲೆ ಇಟ್ಟುಕೋರ
ಏನದ?
ಗಿಂಡಿ ಕನಲ ಅನಿಸ್ತಾರ.
ಯಾರವರು?
ನಮ್ಮ ನಾಟಕ ಹುಡುಗರ ಗಿಂಡಿಗೆ ಕಲ್ಲ ಬಗಿತಾರ.
ತಾಯಿ ಮಹಾಲಕ್ಷ್ಮಿ, ಕೇಳಲಾರ ತಾಯಿ ಬಡವನ ಒಡಲಿನ ಕಣಿಕರದ ಕೂಗನು. ಮನೆ ಹತ್ತಿರ ಬೆಳೆದು ನಿಂತ ತಂಗಿಯನ್ನು ಮದುವೆ ಮಾಡಲಾಗದೆ ಮನೆಯಲ್ಲಿಟ್ಟುಕೊಂಡು ಕೈ ಕಟ್ಟಿ ಮೂಕನಾಗಿ ಕುಳಿತಿರುವನು. ಈ ಬಡವನ ಬಾಳು ಕಣ್ಣೀರಿನ ಗೋಳು ಆಗಿದೆ. ಹಣದಾಸೆಗೆ ಮೋಸ ಹೋಗಿರುವ ಈ ಬಂಡ ಸಮಾಜದಲ್ಲಿ ನನ್ನ ತಂಗಿಯ ಕರಿಮನ ಸರಿ ಕಟ್ಟುವರ ಸಿಗಲಾರನೇ ತಾಯಿ. ಈ ಕಂದನ ಬಂಧುವೇ ನಿನ್ನಲ್ಲಿ ನಾನು ಶಿರಬಾಗಿ ಬೇಡಿಕೊಳ್ಳದೆ ಒಂದು ನನ್ನ ತಂಗಿ ಮಾಂಗಲ್ಯ ಭಾಗ್ಯ ಕರುಣಿಸೆನು. ನನ್ನ ತಂಗಿಯ ತಾಳಿಗಾಗಿ ಭಕ್ತನ ರಕ್ತ ವ್ಯರ್ಥವಾದರೂ ಚಿಂತಿಲ್ಲ. ಒಟ್ಟಿನಲ್ಲಿ ನನ್ನ ತಂಗಿ ಮುತ್ತೈದೆ ಆಗಬೇಕು. ನಿನ್ನನ್ನು ನಂಬಿರುವ ಈ ಬಡವನನ್ನು ಕೈ ಬಿಡಬೇಡ ತಾಯಿ, ಕೈ ಬಿಡಬೇಡ ಎಂದು. ತಂಗಿ ಜ್ಯೋತಿ,
ಅಣ್ಣ, ಯಾಕಣ್ಣ?
ನಾನು ನೀರು ತುಂಬಿಕೊಂಡು ಬರ್ತೀನಮ್ಮ, ಮನೆ ಕಡೆ ಜೋಪಾನಮ್ಮ.
ಸರಿ ಅಣ್ಣ, ಆದಷ್ಟು ಬೇಗ ಬಂದ್ಬಿಡು. ಅಮ್ಮ ಮಹಾಲಕ್ಷ್ಮಿ ಆದಿಶಕ್ತಿ, ದಿನ ಬೆಳಗಾದ್ರೆ ನಿನ್ನ ಧ್ಯಾನದಲ್ಲಿ ಮುಳುಗಿರುವ ಈ ನಿನ್ನ ಮಗಳ, ಅಯ್ಯೋ ನಿನ್ನ ಮಗಳ ಕರುಳಿನ ಕೂಗು ನಿನಗೆ ಕೇಳಿಸಲಿಲ್ಲವೇನಮ್ಮ? ಯಾಕೆ ತಾಯಿ, ಯಾಕೆ ನಮ್ಗೆ ಇಷ್ಟೊಂದು ತೊಂದರೆಯನ್ನು ಕೊಡ್ತಾ ಇರುವೆ? ನೋಡು, ಹೇಗಾದ್ರೂ ಮಾಡಿ ಈ ನನ್ನ ಅಣ್ಣನ ಬಾಳಿನಲ್ಲಿ ಆ ಜ್ಯೋತಿ ಪ್ರಜ್ವಲಿಸುವಂತೆ ಮಾಡು ತಾಯಿ. ಇದೇ ನನ್ನ ಆಸೆ ತಾಯಿ, ಇದೇ ನನ್ನ ಆಸೆ.